Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mr. Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you.
Hello everyone, hi, ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. Welcome to my channel CR Vlogs Kannada. ನಾನಿವತ್ತು 15 ವರ್ಷದ ಹಳೇದು, ಅಂದರೆ 2009 model Royal Enfield Electra 350 CC cast iron ಇಂಜಿನ್ನ review ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ಇದರದ ಪ್ರೋಸ್ ಕಾನ್ಸ್ ಹಾಗೂ ಈ ಗಾಡಿಯ ಸ್ಪೆಷಾಲಿಟಿ ಏನು. ಸೊ ಈ ಗಾಡಿ ಬಂದು ನಿಮಗೆ 350 CC ಅಂದರೆ ಆಲ್ಮೋಸ್ಟ್ 346 CC ಬರುತ್ತೆ. 18 BHP, 32 newton meters of torque ಬರುತ್ತೆ. ಹಾಗೂ ಇದು ಬಂದ್ಬಿಟ್ಟು 5 ಸ್ಪೀಡ್ ಇಂಜಿನ್. ನೀವು ಇಲ್ಲಿ ನೋಡ್ಬೋದು, ಗೇರ್ ಬಾಕ್ಸ್ ಮೇಲೆ 5 ಸ್ಪೀಡ್ ಇಂಜಿನ್ ಅಂತ ಬರ್ದಿದೆ. 5 ಸ್ಪೀಡ್ ಗೇರ್ ಬಾಕ್ಸ್ ಇದು ಸಪ್ರೇಟ್ ಗೇರ್ ಅಸೆಂಬ್ಲಿ ಬರುತ್ತೆ ನಿಮಗೆ. ಹಾಗೂ ನೀವು ಹೆಡ್ ಹಾಗೂ ಸೈಲೆನ್ಸರ್ ನೀವು ನೋಡಿದ್ರೆ ಇದು ಬಂದ್ಬಿಟ್ಟು ನಿಮಗೆ ಸೊ ಹೊಸ UC engine ನಿಮ್ಗೆ ಏನು ಟೈಮಿಂಗ್ ಚೈನ್ ಬರುತ್ತೋ ಅದ್ರ ಜಾಗದಲ್ಲಿ ನಿಮಗೆ ಮ್ಯಾನ್ಯುವಲ್ ಗೇರ್ಸ್ ಇರುತ್ತೆ ಟೈಮಿಂಗಿಗೆ, ಟ್ಯಾಪೆಟ್ಸ್ಗೋಸ್ಕರ. So engine assembly complete UC ಇಂಜಿನಿಂದ ಕ್ಯಾಸ್ಟ್ ಐರನ್ ಇಂಜಿನ್ ಚೇಂಜ್ ಇದೆ. ಇದರಲ್ಲಿ ನಿಮಗೆ ಸ್ಪೆಷಾಲಿಟಿ ಏನಪ್ಪಾ ಅಂದರೆ, ನೀವು ಸರ್ವಿಸ್ ಮಾಡ್ಬೇಕಾದ್ರೆ in case gear box impact ಆಯಿತು ಅಂದರೆ ನೀವು ಸಪ್ರೇಟಾಗಿ ಗೇರ್ ಬಾಕ್ಸ್ ಬಿಚ್ಚಿ ಗೇರ್ ಬಾಕ್ಸ್ನ ಮಾತ್ರ ರಿಪೇರ್ ಮಾಡ್ಬೋದು. ಬಟ್ ನೀವು UC ಇಂಜಿನ್ಗೆ ಹೋದರೆ UC ಇಂಜಿನಲ್ಲಿ ಆಪ್ಷನ್ ಇಲ್ಲ ನಿಮಗೆ. UC ಇಂಜಿನಲ್ಲಿ ನೀವು ಗೇರ್ ಬಾಕ್ಸು ಏನಾರ ರಿಮೂವ್ ಮಾಡಬೇಕು, ರಿಪೇರ್ ಮಾಡಬೇಕು ಅಂದರೆ ನೀವು ಎಂಟೈರ್ ಇಂಜಿನ್ ಡಿಸ್ಮ್ಯಾಂಟಲ್ ಮಾಡಬೇಕು. ಸೊ ಅದಾದಮೇಲೆ ನಿಮಗೆ ಇಲ್ಲಿ ನೋಡ್ಬೋದು, ಇದು ನಿಮಗೆ ಕಾರ್ಬೆಟರ್ ಸೆಕ್ಷನ್ ಬರುತ್ತೆ, ಇದು ಏರ್ ಫಿಲ್ಟರ್ ಸೆಕ್ಷನ್ ಬರುತ್ತೆ. ನಿಮಗೆ ಏರ್ ಫಿಲ್ಟರ್ಸ್ ಇಲ್ಲಿರುತ್ತೆ. ಸೊ ಈ ಕಂಪಾರ್ಟ್ಮೆಂಟ್ ಬಂದು ನಿಮಗೆ ಏರ್ ಫಿಲ್ಟರ್ ಇರುತ್ತೆ. ಹಾಗೂ ನೀವು ಚಿಕ್ಕದಾಗಿರೋ ಒಂದು ಕಂಪ್ನಿ ಪ್ರೊವೈಡೆಡ್ ಟೂಲ್ ಕಿಟ್ ಇಡ್ಬೋದು. ಮತ್ತೆ ನೆಕ್ಸ್ಟ್ ಬಂದರೆ ನಾನು ಅವಾಗಲೇ ನಿಮಗೆ ಮೆನ್ಷನ್ ಮಾಡಿದೆ, ನಾವು ಕಿಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏರ್ ಕಂಪ್ರೆಸರ್ನ ರಿಲೀಸ್ ಮಾಡಬೇಕು ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ನಿಮಗೆ ಸ್ಪಾರ್ಕ್ ಪ್ಲಗ್ ಅಲ್ಲ, ಸ್ಪಾರ್ಕ್ ಪ್ಲಗ್ ಹತ್ ಕಡೆ ಇರುತ್ತೆ. ಸೊ ರೈಟ್ ಸೈಡ್ ಬಂದ್ಬಿಟ್ಟು ನಿಮಗೆ ಏರ್ ಕಂಪ್ರೆಸರ್. ಇದು ನಾವು ಈ ಮ್ಯಾನ್ಯುವಲ್ ಆಗಿ ಈ ಕೇಬಲ್ನ ಪುಷ್ ಮಾಡಿದಾಗ ಈ ಕಂಪ್ರೆಸರ್ ಪ್ರೆಸ್ ಆಗಿ ಇಂಜಿನ್ ಒಳಗಡೆ ಸ್ಟೋರ್ ಆಗಿರೋ ಏರ್ ರಿಲೀಸ್ ಆಗುತ್ತೆ. ಸೊ ರಿಲೀಸ್ ಆದಾಗ ನಿಮಗೆ ಕಿಕ್ ಮಾಡ್ಬೇಕಾದ್ರೆ ಆ ಕಿಕ್ಕರ್ ರಿವರ್ಸ್ ಇಂಪ್ಯಾಕ್ಟ್ ಇರಲ್ಲ ನಿಮಗೆ.
ಸೊ ನೆಕ್ಸ್ಟು ಬನ್ನಿ ವೀಲ್ ಸೆಕ್ಷನ್ಗೆ ಹೋಗೋಣ. ಸೊ ನಿಮಗೆ ಫ್ರಂಟು ಹಾಗೂ ಬ್ಯಾಕ್ ನಿಮಗೆ 19 ಇಂಚಸ್ ಎರಡು ಫ್ರಂಟು ಬ್ಯಾಕ್ ಎರಡು 19 ಇಂಚಸ್ ಸ್ಪೋಕ್ ವೀಲ್ ಬರುತ್ತೆ. ಮತ್ತು ನಿಮಗೆ ಇದು ಟ್ಯೂಬ್ಲೆಸ್ ಟೈರ್ ಆಗಿರುತ್ತೆ, ಸಾರಿ ಟ್ಯೂಬ್ ಟೈರ್ ಆಗಿರುತ್ತೆ. ಓಕೆ, ಮತ್ತು ನಿಮಗೆ ಫ್ರಂಟ್ ಬಂದುಬಿಟ್ಟು 292 mm section disc brake ಬರುತ್ತೆ, ಹಾಗೂ ಬ್ಯಾಕ್ ನಿಮಗೆ ಡ್ರಮ್ ಬ್ರೇಕ್ ಬರುತ್ತೆ. ಮತ್ತು ನೀವು ಇನ್ನೊಂದು ನೋಡ್ಬೋದು, ಇದು ಸೈಲೆನ್ಸರು. ಸೈಲೆನ್ಸರ್ ಬಂದ್ಬಿಟ್ಟು ನಿಮಗೆ ಇದು ಶಾರ್ಟ್ ಬಾಟಲ್ ಅಂತ. ಸೊ ನಿಮಗೆ ನಾರ್ಮಲ್ ಶೋರೂಮಿಂದ ಕೊಡೋ ಸೈಲೆನ್ಸರ್ ಬೇರೆ, ಇದು ಆಫ್ಟರ್ ಮಾರ್ಕೆಟ್ ಸೈಲೆನ್ಸರ್. ಇದ್ರ ಸೌಂಡ್ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಬನ್ನಿ ಈಗ ಲೆಫ್ಟ್ ಸೈಡ್ಗೆ ಹೋಗೋಣ. ಸೊ ಲೆಫ್ಟ್ ಸೈಡಿಗೆ ಬಂದರೆ ನೀವು ಇಲ್ಲಿ ನೋಡ್ಬೋದು, ಒಂದು ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಇದೆ, ಒಂದು ಬ್ಯಾಟ್ರಿ ಬಾಕ್ಸ್ ಇಡೋ ಜಾಗ ಇದೆ. ಸೊ ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಅಂತ ನಾನು ನಮ್ಗೆ ಅವಾಗಲೇ ನಿಮ್ಗೆ ಮೆನ್ಷನ್ ಮಾಡಿದೆ. ರೈಟ್ ಸೈಡಲ್ಲಿ ಬಂದ್ಬಿಟ್ಟು ನಿಮಗೆ ಏರ್ ಫಿಲ್ಟರ್ ಸ್ಟೋರೇಜ್ ಕಂಪಾರ್ಟ್ಮೆಂಟ್ ಇದೆ. ಸೊ ಅದರಲ್ಲಿ ನಿಮಗೆ ಚಿಕ್ಕದಾದ ಟೂಲ್ಸ್ ಇಡ್ಬೋದು. ಬಟ್ ನೀವು ಈ ಸ್ಟೋರೇಜ್ ಕಂಪಾರ್ಟ್ಮೆಂಟ್ ನೋಡಿದ್ರೆ ನೀವು ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಫಸ್ಟ್ ಏಡ್ ಕಿಟ್ ಇಟ್ಕೊಬೇಕು, ಹಾಗೂ ನಿಮಗೆ ಈ ವಾಷಿಂಗ್ ಕ್ಲೋತ್ ಇಡಬೇಕು, ಇಲ್ಲ ಸಣ್ಣ ಪುಟ್ಟ ಯಾವ್ದಾದ್ರು ನಿಮಗೆ ಐಟಮ್ಸ್ ಇಡಬೇಕು ಅಂದರೆ ನೀವು ಇಲ್ಲಿ ಇಟ್ಕೊಬೋದು. ಸೊ ಇದು ಬ್ಯಾಟ್ರಿ ಕಂಪ್ಲೀಟ್, ಇದು ಬ್ಯಾಟ್ರಿ ಸೆಕ್ಷನ್ ಆಗಿರುತ್ತೆ. ಸೊ ನೀವು ಇಲ್ಲಿ ಯಾವುದೇ ರೀತಿ ಏನು ಸ್ಟೋರೇಜ್ ಮಾಡೋಕ್ಕಾಗಲ್ಲ ಬ್ಯಾಟ್ರಿ ಬಿಟ್ಟರೆ. ನೆಕ್ಸ್ಟ್ ನೀವು ನೋಡ್ಬೋದು ಇಂಜಿನ್. ಸೊ ನಿಮಗೆ ಅವಾಗಲೇ ನಿಮ್ಗೆ ಮೆನ್ಷನ್ ಮಾಡಿದೆ, ನಿಮಗೆ ಲೆಫ್ಟ್ ಸೈಡಲ್ಲಿ ಬರುತ್ತೆ ಸ್ಪಾರ್ಕ್ ಪ್ಲಗ್. ಸೊ ನೀವು ಈ ಸ್ಪಾರ್ಕ್ ಪ್ಲಗ್ ಇಲ್ಲಿ ನಿಮಗೆ ಸಿಂಗಲ್ ಸ್ಪಾರ್ಕ್ ಪ್ಲಗ್ ಬರುತ್ತೆ. ಮತ್ತೆ ನೀವು ಈ ಡಿಫ್ರೆನ್ಸ್, ಮೇಜರ್ ಡಿಫ್ರೆನ್ಸ್ ನೋಡ್ಬೋದು ನಿಮಗೆ ಕಂಪ್ಲೀಟ್ UC ಇಂಜಿನ್ಗೂ ಕ್ಯಾಸ್ಟ್ ಐರನ್ ಇಂಜಿನ್ಗೂ. ಇದು ಕಂಪ್ಲೀಟ್ ನಿಮಗೆ ಕ್ಲಚ್ ಸೆಟ್, ಕ್ಲಚ್ ಅಸೆಂಬ್ಲಿ ಬರುತ್ತೆ. ಮತ್ತೆ ಇದು ಬಂದ್ಬಿಟ್ಟು ನಿಮಗೆ ಸೆಲ್ಫ್ ಸ್ಟಾರ್ಟ್ ಮೋಟರ್ ಆಗಿರುತ್ತೆ. ಸೊ ನೀವು ಹೊಸ ಗಾಡಿಗಳು ನೋಡಿದ್ರೆ ಸೆಲ್ಫ್ ಸ್ಟಾರ್ಟ್ ಮೋಟರ್ ಬಂದ್ಬಿಟ್ಟು ನಿಮಗೆ ಮಿಡಲಲ್ಲಿ ಇರುತ್ತೆ, ಇಂಜಿನ್ ಮಿಡಲಲ್ಲಿ. ಬಟ್ ನಿಮಗೆ ಕ್ಯಾಸ್ಟ್ ಐರನ್ ಇಂಜಿನಲ್ಲಿ ನಿಮ್ಗೆ ಇಲ್ಲಿ ಬರುತ್ತೆ. ಸೊ ನಿಮಗೆ ಲೆಫ್ಟ್ ಸೈಡಲ್ಲಿ ಮತ್ತೆ ಈ ಮಾಡೆಲ್ಗೂ ನಿಮಗೆ ಹೊಸ ಕ್ಯಾಸ್ಟ್ ಐರನ್ ಇಂಜಿನ್ ಮಾಡೆಲ್ಗೂ ಮತ್ತೆ ಹೊಸ ಮಾಡೆಲ್ಗೂ ನಿಮಗೆ ಮೇಜರ್ ಡಿಫರೆನ್ಸ್ ಏನಪ್ಪಾ ಅಂದ್ರೆ, ಸೊ ನೀವು ಇಲ್ಲಿ ಬರ್ಬೋದು, ನೀವು ಚೈನ್ ಸ್ಪ್ರಾಕೆಟ್ ನೋಡ್ಬೋದು. ಚೈನ್ ಸ್ಪ್ರಾಕೆಟ್ ಬಂದ್ಬಿಟ್ಟು ನಿಮಗೆ ಹೊಸ ಮಾಡೆಲ್ ಅಲ್ಲಿ ರೈಟ್ ಸೈಡ್ ಇರುತ್ತೆ, ಬಟ್ ನಿಮಗೆ ಈ ಮಾಡೆಲ್ ಅಲ್ಲಿ ಬಂದ್ಬಿಟ್ಟು ಲೆಫ್ಟ್ ಸೈಡ್ ಅಲ್ಲಿ ಇರುತ್ತೆ, because of ನಿಮ್ ಈ ಇಂಜಿನ್ ಸೆಟಪ್. ಸೊ ನೆಕ್ಸ್ಟ್ ನಿಮಗೆ ಇದರಲ್ಲಿ ಬ್ಯಾಕ್ ಬಂದ್ಬಿಟ್ಟು ಶಾಕ್ ಅಬ್ಸರ್ವ್ಸ್ ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ gas charge adjustable shock absorbers ಬರುತ್ತೆ. ಬಟ್ ನಿಮಗೆ ಸ್ಟ್ಯಾಂಡರ್ಡ್ ಅಲ್ಲೆಲ್ಲ ನಿಮಗೆ ನಾರ್ಮಲ್ ಶಾಕ್ ಅಬ್ಸರ್ಸ್ ಬರುತ್ತೆ, ವೇರ್ ನಿಮ್ಗೆ ಅಡ್ಜಸ್ಟಬಲ್ ಇರಲ್ಲ. ಇದು ಬಂದ್ಬಿಟ್ಟು gas charge adjustable shock absorber. Front ನಿಮಗೆ ಟೆಲಿಸ್ಕೋಪಿ ಶಾಕ್ ಅಬ್ಸರ್ಸ್ ಬರುತ್ತೆ. ನೆಕ್ಸ್ಟ್ ನಾವು ಸೀಟಿಗೆ ಬರೋಣ. ಸೀಟ್ ನೀವು ಇಲ್ಲಿ ನೋಡ್ಬೋದು, ಇದು ಸಿಂಗಲ್ ಸೀಟ್, ಅಂದ್ರೆ ಎಂಟೈರ್ ಒಂದು ಸಿಂಗಲ್ ಪೀಸ್ ಸೀಟ್ ಇದು. ಸೊ ನಿಮ್ಗೆ ಹೊಸ ಗಾಡೀಲಿ ಕ್ಲಾಸಿಕ್ 350 ಬರೋ ಥರ ಸ್ಪ್ಲಿಟ್ ಸೀಟ್ ಬರಲ್ಲ, ಇದು ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ನೆಕ್ಸ್ಟ್ ಹೊಸ ಗಾಡಿ ಕಂಪೇರ್ ಮಾಡಿದ್ರೆ ನಿಮ್ಮ ಟ್ಯಾಂಕ್ ಇದು ತುಂಬಾ ಸ್ಲಿಮ್ ಆಗಿದೆ. ಬನ್ನಿ ನಿಮಗೆ ಈ ವ್ಯೂ ಅಲ್ಲಿ ತೋರಿಸ್ತೀನಿ.
ಸೊ ನೀವು ಟ್ಯಾಂಕ್ ಸೈಜ್ ನೋಡ್ಬೋದು, ಇದು ತುಂಬ ಸ್ಲಿಮ್ ಆಗಿದೆ. ನಿಮ್ಗೆ ಹೊಸ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ ಸ್ಟ್ಯಾಂಡರ್ಡಿಗೆ ಕಂಪೇರ್ ಮಾಡಿದ್ರೆ ತುಂಬ ಸ್ಲೀಕ್ ಆಗಿದೆ. ಹಾಗೂ ನಿಮ್ಮದು ಓಡೋಮೀಟರ್ ನೋಡ್ಬೋದು, ನಾರ್ಮಲ್ ಓಡೋಮೀಟರ್ ಬರುತ್ತೆ. ಹಾಗೂ ನಿಮಗೆ ಇದು ಆ್ಯಂಪ್ ಮೀಟರ್ ಬರುತ್ತೆ. ಹಾಗೂ ನಿಮಗೆ ಒಂದು ಕೀ ಆನ್ ಆ್ಯಂಡ್ ಆಫ್ ಬರುತ್ತೆ. ಸೊ ಇದು ನೋಡಿದ್ರಲ್ಲ, ನಿಮಗೆ ನೆಕ್ಸ್ಟ್ ಹ್ಯಾಂಡಲ್ ಬಂದರೆ ಇದು ಕಂಫರ್ಟಬಲ್ ಸ್ಟ್ಯಾಂಡರ್ಡ್ ಹ್ಯಾಂಡಲ್ ಬರುತ್ತೆ. ಸೊ ಲೆಫ್ಟ್ ಸೈಡ್ ಸ್ವಿಚಸ್ ಬಂದರೆ ನಿಮಗೆ ಒಂದು high beam and low beam ಬರುತ್ತೆ, ಇಂಡಿಕೇಟರ್ಸ್ ರೈಟ್ ಆ್ಯಂಡ್ ಲೆಫ್ಟ್, ಹಾಗೂ ನಿಮಗೆ ಒಂದು ಪಾಸ್ ಪಾಸ್ ಬರುತ್ತೆ. ಇದು ಬಂದ್ಬಿಟ್ಟು ಓನರ್ ಇನ್ಸ್ಟಾಲ್ ಮಾಡಿಸಿರೋ ಎಕ್ಸ್ಟ್ರಾ ಹೆಡ್ಲೈಟ್ ಸ್ವಿಚ್ ಇದು. ಹಾಗೂ ರೈಟ್ ಸೈಡಿಗೆ ನೀವು ಬಂದರೆ ನಿಮಗೆ on and off kill switch ಬರುತ್ತೆ, ಇಂಜಿನ್ ಕಿಲ್ ಸ್ವಿಚ್ ಬರುತ್ತೆ. ಹಾಗೂ ನಿಮಗೆ ಹೆಡ್ಲೈಟ್ ಸ್ವಿಚ್ ಆನ್ ಬರುತ್ತೆ, ಹಾಗೂ ಸೆಲ್ಫ್ ಸ್ಟಾರ್ಟ್ ಬರುತ್ತೆ ಇಲ್ಲಿ. ನೆಕ್ಸ್ಟ್ ನಿಮಗೆ ಈ ಇದರಲ್ಲಿ ಒಂದು ನಿಮ್ಗೆ ಅವಾಗಲೇ ನಾನು ಮೆನ್ಷನ್ ಮಾಡಿದೆ, ಡಿಕಂಪ್ರೆಸ್ ಮಾಡಬೇಕು ಅಂದ್ರೆ ನಾವೊಂದು ಕೇಬಲ್ ಪುಷ್ ಮಾಡಬೇಕು ಅಂತ. ಇದು ಈ ಕೇಬಲ್ನ ನಾವು ಹಿಂಗೆ ಪುಷ್ ಮಾಡಿ ಡಬಲ್ ಕಿಕ್ ಮಾಡಬೇಕು. ಸೊ ಒನ್ಸ್ ಏರ್ ರಿಲೀಸ್ ಆದಮೇಲೆ ನಾವು ಇದನ್ನ ರಿಲೀಸ್ ಮಾಡಿ ಕಿಕ್ ಮಾಡ್ತೀವಿ. ಸೊ ನಿಮಗೆ ಫ್ರಂಟು ಆಲೋಜನ್ ಹೆಡ್ಲೈಟ್ ಬರುತ್ತೆ. ಇದು ನಾರ್ಮಲ್ ನಿಮ್ಗೆ ಹೆಡ್ಲೈಟ್ ಇದು. ನಿಮಗೆ ಬೇರೆ ಅಲ್ಲಿ ಡಿಫ್ರೆನ್ಸ್ ಏನಿಲ್ಲ LED, but ನೀವು LED bulb extra install ಮಾಡ್ಕೊಬೋದು, ಅದು ಆಫ್ಟರ್ ಮಾರ್ಕೆಟಲ್ಲಿ ತಗೊಂಡು. ಓಕೆ, ಬನ್ನಿ ಈಗ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಶಾರ್ಟ್ ಬಾಟಲ್ ಸೌಂಡ್ ಹೇಗಿದೆ ಕೇಳೋಣ. ನೋಡಿ, ಈಗ ಕೇಳ್ಬೋದು ನೀವು ಶಾರ್ಟ್ ಬಾಟಲ್ ಸೌಂಡ್ ಹೇಗಿರುತ್ತೆ ಅಂತ. ನೋಡಿದ್ರಲ್ಲ ಸೌಂಡ್ ಹೇಗಿತ್ತು ಅಂತ ಶಾರ್ಟ್ ಬಾಟಲ್ದು. ಕ್ಯಾಸ್ಟ್ ಐರನ್ ಇಂಜಿನ್ದು ಸ್ಪೆಷಾಲಿಟಿನೇ ಅದು. ಯಾಕಂದ್ರೆ ನಿಮಗೆ ಪ್ರಾಪರ್ ಒಂದು ಬುಲೆಟ್ ಫೀಲ್, ಆ ಒಂದು ಸೌಂಡ್ ಫೀಲ್ ಬರಬೇಕು ಅಂದ್ರೆ ಅದು ನಿಮ್ಮ ಕ್ಯಾಸ್ಟ್ ಐರನ್ ಇಂಜಿನಿಂದಾನೆ. ನೀವು ಹೊಸ ಇಂಜಿನಲ್ಲಿ ನಾವು ಏನೇ ಶಾರ್ಟ್ ಬಾಟಲ್ ಹಾಕಿದ್ರು ನಿಮಗೆ ಈ ಇದಲ್ಲಿ ಕೊಡೋ ಸೌಂಡ್ ಎಫೆಕ್ಟ್ ನಿಮಗೆ ಹೊಸ ಗಾಡೀಲಿ ಸೌಂಡ್ ಸಿಗಲ್ಲ. ಇದಕ್ಕೆ ಏನು ಸ್ಪೆಷಾಲಿಟಿ ಅಂದರೆ because of this gear system change, ಇದು ಟ್ಯಾಪೆಟ್ ಸಿಸ್ಟಮ್ ಬರುತ್ತೆ ನಿಮಗೆ. ಇದು ಸಾಲಿಡ್ ಟ್ಯಾಪೆಟ್ಸ್ ಬರುತ್ತೆ. ಅದು ಬಂದ್ಬಿಟ್ಟು ನಿಮಗೆ ಹೊಸ CU ಇಂಜಿನಲ್ಲಿ ಬಂದ್ಬಿಟ್ಟು ನಿಮಗೆ, UC ಇಂಜಿನಲ್ಲಿ ಬಂದ್ಬಿಟ್ಟು ನಿಮಗೆ ಹೈಡ್ರಾಲಿಕ್ ಟ್ಯಾಪೆಟ್ಸ್ ಬರುತ್ತೆ. ಸೊ ನೋಡಿದ್ರಲ್ಲ detail review of Royal Enfield Electra 350 2009 model. ಇದು 15 ವರ್ಷದ ಹಳೆ ಗಾಡಿ. ಈ ಗಾಡಿ ಬಂದ್ಬಿಟ್ಟು ನಮ್ಮ ಫ್ರೆಂಡ್ ವಿಶಾಲ್ ಅಂತ ರಿವ್ಯೂ ಮಾಡೋಕ್ಕೆ ನನಗೆ ಗಾಡಿ ಕೊಟ್ಟಿದ್ದಕ್ಕೆ ನಿಮಗೆ thank you. ಯಾರ್ಯಾರು ನನ್ನ ವಿಡಿಯೋ ಕೊನೆಯವರೆಗೂ ನೋಡಿದಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಯಾವುದಾದ್ರೂ ಇಂಪ್ರೂವ್ಮೆಂಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮ ಕಮೆಂಟ್ಸ್ ಮೇಲೆ ವರ್ಕ್ ಮಾಡ್ತೀನಿ ಹಾಗೂ ನಾನು ಇಂಪ್ರೂವ್ ಮಾಡ್ಕೊತೀನಿ. ನನ್ನ ಇನ್ಸ್ಟಾಗ್ರಾಮ್ ID chandu_ravindra0135 ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಮರಿದಲ್ಲೇ ಫಾಲೋ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.